ಹೇಳ್ರಮ್ಮ, ಏನು?
ನಮಸ್ಕಾರ ರೀ, ನನ್ನ ಹೆಸರು ಮಲ್ಲಮ್ಮ ರೀ. ಮಲ್ಲಮ್ಮ ಶರಣಪ್ಪ ಗಂಡ ಜಮಾದಾರ ರೀ. ವಾರ್ಡ್ ನಂಬರ್ ಒಂದು ರೀ. ನಾ ಅದ್ರಾಗ ಆರ್ಸ್ ಬಂದೀನಿ ರೀ. ಈ ಜನ ಏನು ಸಮಸ್ಯೆ ಅಂದ್ರಿ, ನನ್ನ ಮನೆಗೆ ಅವ್ರ ಜನರು ನಂಗೆ ಓಟ್ ಕೊಟ್ಟಾರ, ಜನರು ಓಟ್ ಕೊಟ್ಟಾರಿ. ಅವ್ರ ಸಮಸ್ಯೆ ಏನದ ಅಂದ್ರೆ ಉದ್ಯೋಗ ಖಾತ್ರಿ ದಂಧೆದು ಸಮಸ್ಯೆ ರೀ. ಎರಡು ವರ್ಷ ಐತ್ರಿ ಕೆಲಸ ಚಾಲು ಇಲ್ರಿ.
ಒಂದು ಏನು ಹಾಂ
ಎರಡು ವರ್ಷ ಕೆಲಸ ಚಾಲು ಇಲ್ರಿ. ಆ ಜನ ನನಗೆ ಓಟ್ ಆಯ್ಕೆ ಮಾಡ್ಯಾದ. ಈಗ ಏನಂತಾರೆ ರೀ, ಹಗಲು ರಾತ್ರಿ ಎಲ್ಲಿ ಸಿಕ್ಕಲ್ಲಿ, ಯಾಕೆ ನೀ ಬಂದು, ನಿಂಗೆ ಏನು ಕೆಲಸ ಮಾಡಿಸಿದಿ ಅಂತಂತಾರೆ. ಕೆಲವು ಕೆಲಸ ಮಾಡಿದ್ರು ಅದು ಆಗ್ಲಾರದಪ್ಪಲೇ ಅದ ರೀ.
ಇಲ್ಲ, ನಿಮ್ಮ ಪಂಚಾಯತಿ ಕಡೆಯಿಂದ ಮಾಡಿಸ್ಲಕ್ಕೆ ನೀವು ಹೇಳಬೇಕಲ್ಲ.
ದುಡ್ಡು ಹೇಳಿದೇವ್ರಿ.
ಹ್ಞೂ
ಹ್ಯಾಂಗೆ ಹೇಳಿದೇವ್ರಿ ಅಂದ್ರಿ, ಎಂಟು ಕಿಲೋಮೀಟ್ರ್ ಕ್ಯಾನಲ್ ಅದ ರೀ ನಮ್ಮ ಊರಿಗೆ ಕೆಲಸ ಮಾಡಕ್ಕೆ.
ಹ್ಞೂ
ಆ ಕೆಲಸ ಇಪ್ಪತ್ತು ಸಲ ಹೇಳೀನಿ ರೀ ಮೀಟಿಂಗ್ದಾಗ, ಅದು ಓಕೆ ಮಾಡಿಲ್ಲ.
ಹ್ಞೂ ಹ್ಞೂ
ಗಣಜಿ ಕಡೆ ಈ ಬನ್ನೂರು ಸೀಮಿದಿಂದ ಕುಂಶಿ ಸೀಮಿ, ಬನ್ನೂರು ಸೀಮಿ ಕಲ್ತಿ ಕುಂಶಿ ವಾಡಿ ತನ ಹಳ್ಳ ಅದ ರೀ.
ಹ್ಞೂ
ಮತ್ತು ಈ ಉದ್ಯೋಗ ಖಾತ್ರಿ ದಂಧೆದಾಗ ಅದನ್ನು ಬರ್ಕೊಟ್ಟೀನಿ ರೀ ಜನರ ಸಲ್ಯಾಕ.
ಹ್ಞೂ
ಆಯ್ತು ರೀ, ಇದು ಬಬಲಾದಿದಿಂದ ಗೌರಿ ಹಳ್ಳ ಬಬಲಾದಿ ಅಂತ ಹೇಳಿ ಅದೊಂದು ಅದ ರೀ, ಅದನ್ನು ಬರ್ಕೊಟ್ಟೀನಿ ರೀ. ಆ ಕೆಲಸನೂ ಇಟ್ಟಿಲ್ಲ ರೀ. ನೇರವಾಗಿ ಏನದ ರೀ, ಒಂದು ವಾರ ಕೆಲಸ ಹಚ್ಚಿದ್ರಂದ್ರೆ ಆ ದುಡ್ಡು ಬಂದಿಲ್ಲ. ಈ ಜನ ನನಗೆ ಬೈಯೋದು, ಒಂದೇ ವಾರ ಕೆಲಸ ಹಚ್ಚಿದ್ರು ಆ ದುಡ್ಡು ಬಂದಿಲ್ಲ.
ಪಂಚಾಯತಿದವ್ರು ಹೇಳಿರೇನು ರೀ ಇದು?
ಹಾಂ ಹಾಂ ಪಂಚಾಯತಿಗೆ ಹೇಳೀನಿ ರೀ,
ಹ್ಞೂ, ಏನು ಏನಂದ್ರೆ?
ಮೀಟಿಂಗ್ದಾಗ ಇದ್ದಾಗನೂ ಹೇಳಿರಿ, ಆದ್ರೆ ಅವರು ಯಾರೂ ನಿಮ್ಮ ಮಾತಿಗೆ ಕೇಳಿಸ್ತಲ್ಲ.
ಹೇಳೀನಿ ರೀ, ಗಮನಕ್ಕೆ ತೊಗೊಂದಿಲ್ಲ ರೀ.
ಪಿ ಡಿ ಒನೂ ಇದು ಮಾಡಲ್ಲ ಯಾರು.
ಹಾಂ, ಮಾಡಿಲ್ಲ ರೀ, ಗಮನಕ್ಕೂ ತೊಗೊಂದಿಲ್ಲ ರೀ.
ಅಲ್ಲ, ನೀವು ಒಬ್ಬ ಜನಪ್ರತಿನಿಧಿ ಇದ್ದೀರಿ, ಗ್ರಾಮದ ಮೆಂಬರ್ ಇದ್ದೀರಿ, ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ನೀವು ಹೇಳತ್ರ ಭೀ ನಿಮ್ಮ ಮಾತಿಗೆ ಏನು ಬೆಲೆ ಕೊಡ್ತಾ ಇಲ್ಲ.
ಹಾಂ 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 ಗಮನಕ್ಕೆ ಕೊಟ್ಟಿಲ್ಲ ರೀ, ಗಮನಕ್ಕೆ ತೊಗೊಂದಿಲ್ಲ ರೀ.
ಹ್ಞೂ
ನಾ ಏ ಸಲ ಹೇಳ್ಕೊಟ್ಟಿನಿ, ಮೀಟಿಂಗ್ದಾಗ ಬರ್ಕೊಟ್ಟೀನಿ ರೀ. ನಾವು ಹದಿನಾರು ಜನ ಮೆಂಬರ್ ಇದ್ರು ನಾವೇ ಆ ಪಂಚಾಯತ್ದಾಗ ಮೀಟಿಂಗ್ ಹೋದ್ರಿ. ಏನದ ರೀ, ತಾಲೂಕು ಪಂಚಾಯತ್ದಾಗ ನಮಗೆ ಟ್ರೈನಿಂಗ್ ಕೊಡೋ ಹೊತ್ತಿನಾಗ ತಿಂಗ್ಳಿಗೊಮ್ಮೆ ಮೀಟಿಂಗ್ ಮಾಡ್ರಿ. ಒಂದು ನೋಟಿಸ್ ಒಂದು ಮೆಂಬರಿಗೆ ಕೊಡ್ಬೇಕಾದ್ರೆ ಏಳು ದಿನ ಇರ್ಲಕ್ಕಾಗೆ ಕೊಡ್ಬೇಕಂತ ಹೇಳ್ಯಾರ. ಈಗ ಮಧ್ಯಾಹ್ನದಾಗ ಬರ್ತಾರೆ ರೀ, ಈ ಜನ ಹೊಟ್ಟೆ ತಿಪ್ಪಲಿಗೆ ಹೋಗ್ತದ. ಆ ಮೀಟಿಂಗ್ದಾಗ ಇವ್ರು ನಮ್ಮದು ಸಂಘದಾಗೆ ಇದ್ದಿದ್ದೆವು, ನಮ್ಮದು ಒಂದು ಕಾಗದದ ಮಾಡಿಕೊಡುವ ಅಂತಾರೆ.
ಹ್ಞೂ
ಯಾವಾಗ ಹೋಗಿ ಮಾಡ್ಕೊಡ್ರಿ ನಾವು? ಅವ್ರಿರಲ್ಲ. ಮಧ್ಯಾಹ್ನದಾಗ ಬಂದು ಮೀಟಿಂಗ್ ಮಾಡೋರು.
ಹ್ಞೂ
ಇವ್ರು ಎತ್ತಿನ ಕೊಟ್ಟಿಗೆ ಹಾಕ್ರಿ, ದಮ್ ಸಡ್ಡು ಹಾಕ್ರಿ ಅಂತಾರೆ. ಆ ಕಾಗದ ಯಾವಾಗ ಎಂಟ್ರು ಮಾಡ್ಕೊಡ್ಬೇಕ್ರಿ ಇವರು?
ಹ್ಞೂ.
ನನ್ನ ಬಲ್ ಕೊಟ್ಟರು, ಅವ್ರು ಸಿಗೋದೇ ಇಲ್ಲ. ಅದು ಅಂದ್ರಿ. ಬಾತ್ರೂಮ್ ನಂದು ನೋಡ್ರಿ, ಜನ ಏನು ಹೇಳ್ತು, ನಮಗೆ ಬಾತ್ರೂಮ್ ಮಾಡಿಕೊಡುವ, ನಮಗೆ ಇಲ್ಲ, ನಾವು ಮೈ ತೊಕೊಲ್ಕಾಲಿ ಏಕಿಗಾಲಿ ಅದಕ್ಕೆ ಆಲಿ ನಮ್ಮ ಸಮಸ್ಯೆ ಅವ ಅಂತಂದ ಬಳಕ ನಾ ಹದಿನೆಂಟು ಫೈಲ್ ಜನರಿಗೂ ಒಯ್ದೇನಿ ರೀ.
ರಾಣಪ್ಪ ಸರ್.
ಏನು ಸಮಸ್ಯೆ ಅದ ರೀ ಇಲ್ಲಿ?
ನೋಡಿ ಸರ, ರೋಡ ಸರಿಯಾಗಿ ಮಾಡಿಲ್ಲ, ನಾಲಿ ಸರಿಯಾಗಿ ಮಾಡಿಲ್ಲ, ನಮಗೆ ನೀರಿಂದು ತೊಂದರೆ ಅದ. ಆಮೇಲೆ ಮನೆ ಮುಂದೆ ನೀರು ನಿಂದಿರತ್ತದ, ಮನೆ ಒಳಗೆ ನೀರು ಹೋಲಕ್ತಾವೆ ರೀ, ಮನೆ ಪೂರ ತ್ಯಾವ್ ಹಿಡಿಲತ್ತದ, ಹಾವು ತೇಳ, ಆಮೇಲೆ ಮಚ್ಚರ. ನೀರಲ್ಲಿ ನಾಲಿ ಮಾಡ್ಯಾನ, ಬೇಕಾರೆ ನಾಲಿ ಮಾಡ್ಯಾನ ಸರ. ಅದರಿಂದ ನಮಗೆ ನೀರು ಸರಿಯಾಗಿ ನೀರು ನಾಲಿ ಪಾಸಾಗಿ ನೀರು ಹೋದ್ರೆ ನಮಗೇನು ತೊಂದರೆ ಇಲ್ಲ, ಕುಡಿಲಾಕ ನೀರು ಸಹಿತ ಬರೋದಿಲ್ಲ. ಈ ಒಟ್ಟು ಎಲ್ಲಿದಿಂದ ಹಾಲು ಕಂಪ್ನಿಲಿಂದ ಇಲ್ಲಿ ತನಕ ಎಷ್ಟು ಜನ ಇದ್ದೇವೆ, ಎಷ್ಟು ನೀರಿದೆ, ಎಷ್ಟು ತಕ್ಲೀಫ್ ಆಗ್ಯದ, ನೀರು ಒಟ್ಟೆ ಬರ್ಲಾಗ್ಯದ ಸರ. ಆಮೇಲೆ ನಾಲಿ ಮಾಡ್ಯಾನ, ಬೇಕಾರೆ ನಾಲಿ ಮಾಡ್ಯಾನ, ಅದು ಒಟ್ಟೆ ಪಂಚಾಯತ್ದವ್ರು ಯಾರು ಬರೋಕ್ಕೆ, ನಾನು ಹೋಗಿ ಪಂಚಾಯತಿಗೆ ಹೋಗಿ ಹೇಳೀನಿ, ಅವ್ರು ಬರ್ತೀನಿ ಅಂತಾರೆ, ಬರೋದಿಲ್ಲ ಸರ. ಇದಕ್ಕೆ ಇದು ಸಮಸ್ಯೆ ಹ್ಯಾಂಗೆ ಅಂತ ನಾವು ಯಾರಿಗೆ ಕೇಳ್ಬೇಕು ಸರ?
ಈಗ ಎಷ್ಟು ದಿವಸ ಆಯ್ತು ರೀ ಇದು ಲಾಲಿಗೆ?
ಈಗ ಆಲತ್ರಿ ಒಂದು ಮೂರು ನಾಲ್ಕು ತಿಂಗಳು ಐತ್ರಿ ಇದು ಈ ಥರ ಆಗ್ಯದ.
ಹ್ಞೂ ಹ್ಞೂ ಹ್ಞೂ
ನೀವು ನೋಡ್ಲತ್ತೀರಿ, ಒಟ್ಟೆ ನೀರೇ ಹೋಗಲಾಗ್ಯದ ರೀ. ಆ ಡೀಪ್ನಾಗೆ ಡೀಪ್ ಕೆದ್ರಿಟ್ಟ ನಾವು ಒಂದು ಎಳೆ ಸಿ ಸಿ ರೋಡಿನ ಮೇಲೆ ನಾಲಿ ಮಾಡಿನಂದ್ರೆ ನೀರು ಸರಿಯಾಗಿ ಹೋಗಿ ಬ ಈ ನಾಲಿಗೆ ಬೀಳ್ತೀವಿ ರೀ.
ಈಗ ಏನಾಗ್ಬೇಕಾಗಿ
ಇದು ಕನೆಕ್ಟ್ ಮಾಡಿಲ್ಲ ಕರೆಕ್ಟಾಗಿ ರೀ.
ಕರೆಕ್ಟ್ ಆಗಿಲ್ಲ ನೋಡ್ರಿ ಇದು.
ಈಗ ಏನಾಗ್ಬೇಕು ರೀ ಇದ್ರಿಂದ?
ಇದು ನೀರು ಒಟ್ಟೆ ನಮಗೆ ಇಲ್ಲಿ ನೀರು ನಿಂದ್ರಿಬಾರ್ದು ರೀ, ನೀರು ಪಾಸ್ ಆಗ್ಬೇಕು ನಮಗೆ, ನೀರು ಪಾಸ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ನಮಗೆ ಮನೆ ಒಳಗೆ ನೀರು ನಳಕ್ಕೆ ನೀರು ಬರಬೇಕು, ಕಲಿಯರಿ ಆದ್ರೆ ನಮಗೆ ಹೊಟ್ಟೆ ಅಷ್ಟೇ ಸಾಕು ಸರ್.